Hello everyone, welcome back. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ಸಿಂಪಲ್ಲಾಗಿ ಹಾಗೆ ತುಂಬಾ ಟೇಸ್ಟಿಯಾಗಿರುವಂಥ ಹೀರೆಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಅದನ್ನು ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ ನಾನು. ಫಸ್ಟು ಹೀರೆಕಾಯಿ ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊತಾ ಇದ್ದೀನಿ. ಅಂದರೆ ಹೀರೆಕಾಯಿ ಮೇಲ್ಗಡೆ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ತಕ್ಕೋತಾ ಇದ್ದೀನಿ ನಾನು ಫಸ್ಟು. ಅದು ಇದ್ದರೆ ಸುಮ್ಮನೆ ತಿನ್ನುವಾಗ ಬಾಯಿಗೆಲ್ಲ ಸಿಗುತ್ತೆ, ಹಾಗಾಗಿ ಫಸ್ಟೇ ಎಲ್ಲ ತಕ್ಕೊಂಡು ಅದಾದಮೇಲೆ ಕಟ್ ಮಾಡ್ಕೋಬೇಕು. ಇದು ಹೀರೆಕಾಯಿ ಎಣ್ಗಾಯಿ ಎಲ್ಲ ಮಸಾಲೆ ರುಬ್ಬಿ ಹಾಕಿ ಮಾಡುವಂಥ ಗೊಜ್ಜು ಇದು heerekayi gojju. ಸೇಮ್ ಎಣ್ಗಾಯಿ ಥರನೇ ಕಟ್ ಮಾಡ್ಕೊಳೋದು, ಆದರೆ ಎಣ್ಗಾಯಿಗೆ ನಾವು ಯಾವ ರೀತಿ ತುಂಬಿ ಮಾಡ್ತೀವಲ್ವ ಆ ರೀತಿ ತುಂಬಿ ಮಾಡೋದಲ್ಲ ಇದು. ಹಾಗೆ ಮಸಾಲೆ ರುಬ್ಕೊಂಡು ಮಾಡ್ಕೊಳ್ಳೋದಾಗಿರುತ್ತೆ. ಈಗ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೀರೆಕಾಯಿನ ಫಸ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನನಗೆ ಈ ಸೈಜಲ್ಲಿ ಸಾಕಾಗುತ್ತೆ. ಅಂದರೆ ಒಂದು ಅರ್ಧ ಹೀರೆಕಾಯಲ್ಲಿ ಈ ರೀತಿ ಮಿಡಿಲಾಗಿ ಇನ್ನೂ ಅರ್ಧನ ಕಟ್ ಮಾಡ್ತಾಯಿದ್ದೀನಿ ನಾನು. ಇವನ್ನ ನಾನು ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ ತಂದಿರುವಾಗ, ಯಾಕಂದರೆ ಸ್ಟೋರೇಜ್ ಕವರ್ ಇರ್ತಲ್ಲ ಅದು ಇಡ್ಸಲ್ಲ ಅಂತ ಹೇಳಿ ನಾನು ಈ ರೀತಿ ಎರಡು ಭಾಗನ ಮಾಡಿಕೊಂಡು ಸ್ಟೋರೇಜ್ ಕವರಲ್ಲಿ ಹಾಕಿಟ್ಕೊಂಡಿರ್ತೀನಿ ನಾನು. ಈಗ ಅವನ್ನೇ ತೊಳೆದು ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಕೌಂಟ್ರ್ ಟಾಪ್ನು ಕೂಡ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ ನಾನು ಆವಾಗಿಂದ ಅವಾಗೆ. ಈ ರೀತಿ ಮಿಡಿಲಲ್ಲಿ ಕಟ್ ಮಾಡ್ಕೋಬೇಕು ಇದನ್ನು. ಸೇಮ್ ಎಣ್ಗಾಯಿಗೆಲ್ಲ ನಾವು ಕಟ್ ಮಾಡ್ಕೋತೀವಲ್ವ, ಅದೇ ರೀತಿ ಮಿಡಿಲಲ್ಲಿ ಕಟ್ ಮಾಡಿಕೊಂಡು ಒಳಗಡೆ ಏನಾದ್ರು ಕೆಟ್ಟಿದೆಯಾ ಅಂತ ನೋಡಿಕೊಂಡು ಅದಾದಮೇಲೆ ನಾನು ಹಿಂದ್ಗಡೆ ತೋರಿಸ್ತಾ ಇದ್ದೀನಿ ನೋಡಿ, ಅಲ್ಲಿ ಮಾತ್ರ ಕಟ್ ಮಾಡಬಾರ್ದು, ಅರ್ಧದಷ್ಟು ಅಷ್ಟೇ ಕಟ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ ನಾನು. ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ನಾವು ಸಾಮಾನ್ಯವಾಗಿ ಎಣ್ಗಾಯಿಗೆಲ್ಲ ತುಂಬಿ ಮಾಡೋದಕ್ಕೆ ಇದೇ ರೀತಿ ಕಟ್ ಮಾಡ್ಕೋತೀವಲ್ವ, ಅಷ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಏನು ಅಂದರೆ, ಹೀರೆಕಾಯಿ ಕಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಮಾಡಬೇಕಾಗುತ್ತೆ. ಒಂದೊಂದು ಹೀರೆಕಾಯಿ ಕಹಿ ಇರ್ತಾವಲ್ವ, ಹಾಗಾಗಿ ಟೇಸ್ಟ್ ನೋಡಿ ಮಾಡಬೇಕು. ಈಗ ಒಗ್ಗರಣೆನ ಹಾಕ್ಕೋತಾ ಇದ್ದೀನಿ. ಗ್ಯಾಸ್ನ ಹಚ್ಚಿ ಗ್ಯಾಸ್ ಮೇಲೆ ಒಂದು ಬಾಣಲೆನ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ ನಾನು ಹೀರೆಕಾಯಿನ ಫ್ರೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಈ ಸ್ಟೇಜಲ್ಲೇ ನಾನು ಹೀರೆಕಾಯಿನ ಫ್ರೈ ಮಾಡ್ಕೊತೀನಿ. ಆಲ್ಮೋಸ್ಟ್ ಒಗ್ಗರಣೆ ಹಾಕುವಾಗ ಕೂಡ ಫ್ರೈ ಮಾಡ್ಕೋಬೋದು ನಾವು ಹೀರೆಕಾಯಿನ. ನಾನು ಫಸ್ಟೇ ಈ ರೀತಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಒಗ್ಗರಣೆ ಹಾಕುವಾಗ ಏನು ಫ್ರೈ ಮಾಡ್ಕೊಳ್ಳೋಕೆ ಹೋಗಲ್ಲ. ಈ ಸ್ಟೇಜಲ್ಲೇ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ ಅಂತ. ಇದನ್ನು ಕಂಪ್ಲೀಟಾಗಿ ಎಣ್ಣೆಲೇ ಫ್ರೈ ಮಾಡ್ಕೋಬೇಕು.
ಈಗ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಲೇಟಿಗೆ ನಾನು ತೆಗ್ದಿಟ್ಕೋತಾ ಇದ್ದೀನಿ ಇದನ್ನು. ಅದಕ್ಕೆ ಒಗ್ಗರಣೆ ಎಲ್ಲ ಹಾಕ್ಕೋಬೇಕಲ್ವ ಬಾಣಲೆಗೆ, ಹಾಗಾಗಿ ಈಗ ಇದೇ ಎಣ್ಣೆಯಲ್ಲೇ ಸ್ವಲ್ಪ ಮಸಾಲ ಐಟಮ್ಸ್ನು ಕೂಡ ಹುರ್ಕೋತಾ ಇದ್ದೀನಿ. ನಾನು ಎಕ್ಸ್ಟ್ರಾ ಎಣ್ಣೆ ಏನು ಸೇರಿಸಿಲ್ಲ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಜಿಂಜರ್ನ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡು ಹಾಗೆ ಸ್ವಲ್ಪ ಹಸಿರು ಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಸಿರು ಮೆಣ್ಸಿನ್ಕಾಯಿನ ತೊಗೊಂಡು ಈಗ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಹಸಿರು ಮೆಣ್ಸಿನ್ಕಾಯಿ ಕೂಡ ನೀಟಾಗಿ ಕುಕ್ ಆಗಬೇಕು ಇದರಲ್ಲಿ, ಆ ರೀತಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋತಾ ಇದ್ದೀನಿ ನಾನು. ಈಗ 2 ದೊಡ್ಡ ಟೊಮೊಟೊನೂ ಕೂಡ ಸೇರಿಸ್ಕೊಂಡು ಮತ್ತೆ ಫ್ರೈ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಕೂಡ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಕರಿಬೇವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಕಡ್ಡಿ ಕರಿಬೇವನ್ನ ಕಟ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು 2 ಟೇಬಲ್ ಸ್ಪೂನು ಶೇಂಗಾ ಹಾಗೆ 1 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ಬ್ಲ್ಯಾಕ್ ಎಳ್ಳನ್ನು ಕೂಡ ಬಳಸ್ಕೋಬೋದು. ಅದಾದಮೇಲೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ತುರಿಯಾದರೂ ಹಾಕ್ಕೋಬೋದು, ಹಾಗೆ ಕಾಯಿನಾದರೂ ಕಟ್ ಮಾಡಿಕೊಂಡು ಹಾಕ್ಕೋಬೋದು. ಹಸಿ ಕಾಯಿನ ಹಾಕ್ಕೋಬೇಕಾಗುತ್ತೆ. ಅದಾದಮೇಲೆ ಮತ್ತೆ ಎಲ್ಲ ನೀಟಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನ್ ಆಗೋವಷ್ಟು ಕೊತ್ತಂಬರಿ ಕಾಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಕೊತ್ತಂಬರಿನೂ ಕೂಡ ಹಾಕ್ಕೋಬೋದು, ಯಾಕಂದರೆ ನಾನು ಹಾಕ್ಕೊಂಡಿಲ್ಲ ಇಲ್ಲಿ. ಯಾಕಂದರೆ ಜಾಸ್ತಿ ಕೊತ್ತಂಬರಿ ಸ್ಮೆಲ್ಲೇ ಬಂದುಬಿಡುತ್ತೆ ಗ್ರೇವಿಯಲ್ಲಿ. ಕೊತ್ತಂಬರಿ ಕಾಳು ಮತ್ತು ಕೊತ್ತಂಬರಿ ಎರಡನ್ನೂ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಲಾಸ್ಟಲ್ಲಿ ಸ್ವಲ್ಪ ಬೆಲ್ಲನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಆಯಿತು, ರೆಡಿಯಾಗಿರುತ್ತೆ ಇದೆಲ್ಲ ಮಸಾಲೆ. ಈಗ ಒಂದು ಮಿಕ್ಸಿ ಜಾರನ್ನ ತಗೊಂಡು ಅದಕ್ಕೆ ಈ ಹುರಿದಿಟ್ಕೊಂಡಿರ್ತಕ್ಕಂಥ ಮಸಾಲೆನೆಲ್ಲ ಹಾಕ್ತಾಯಿದ್ದೀನಿ. ಈ ಮಸಾಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಾದ್ಮೇಲೆ ಕಂಪ್ಲೀಟ್ಲಿ ಇದೆಲ್ಲ ತಣ್ಣಗಾಗಬೇಕು, ಅಲ್ಲಿವರೆಗೂ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಅಷ್ಟೇ ರುಬ್ಕೊಂಡು ನಾವು ಗ್ರೇವಿನ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ ಇಷ್ಟ ಆಗಿದೆ ನಾನು ಹುರ್ಕೊಂಡಿರೋ ಮಸಾಲ ಎಲ್ಲ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ನಾನು. ಈಗ ಅದೆಲ್ಲ ತಣ್ಣಗಾಗೋ ಅಷ್ಟರಲ್ಲಿ ನಾನು ಚಪಾತಿ ಹಿಟ್ಟನ್ನು ಕೂಡ ಕಲಿಸ್ಕೋತಾ ಇದ್ದೀನಿ. ಇವತ್ತು ನಾರ್ಮಲಾಗಿ ಚಪಾತಿ ಮಾಡ್ಕೊಳ್ಳೋ ಬದಲು ಸ್ವಲ್ಪ ಯಾವುದಾದ್ರೂ ಸೊಪ್ಪನ್ನು ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಚಪಾತಿ ಹಿಟ್ಟನ್ನು ಕೂಡ ಸಾರಿಸ್ಕೋತಾ ಇದ್ದೀನಿ ನಾನು, ಅಂದರೆ ಜರಡಿ ಹಿಡ್ಕೋತಾ ಇದ್ದೀನಿ.
ಅದಾದಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಸಬ್ಸಿಗೆ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚಪಾತಿನ ಕಲಿಸ್ಕೊತೀನಿ. ಈ ಥರ ಸಬ್ಸಿಗೆ ಸೊಪ್ಪು ಇಲ್ಲಾಂದರೆ ಮೆಂತ್ಯ ಸೊಪ್ಪುಗೆ ಕ್ಯಾರೆಟ್ ತುರಿನೂ ಹಾಕ್ಕೋಬೋದು, ಇಲ್ಲ ಅಂದರೆ ಬೀಟ್ರೋಟ್ನ ತುರಿದು ಹಾಕ್ಕೊಂಡು ಚಪಾತಿನ ಮಾಡ್ಕೋಬೋದು. ತುಂಬಾ ನ್ಯೂಟ್ರಿಯಸ್ ಆಗಿರುತ್ತೆ, ಹಾಗೆ ನಮ್ಮ ಬಾಡಿಗೂ ಕೂಡ ಬೇಕಾಗಿರೋದು ಸಿಕ್ಕಂಗಾಗುತ್ತೆ ಅಲ್ವಾ. ಮಕ್ಕಳೆಲ್ಲ ಈ ಥರ ಸೊಪ್ಪನ್ನೆಲ್ಲ ತಿನ್ನಲ್ಲ, ಆವಾಗ ಈ ಥರ ಚಪಾತಿಲೆಲ್ಲ ಹಾಕಿ ಕೊಟ್ಟರೆ ಅವ್ರಿಗೆ ಗೊತ್ತೇ ಆಗಲ್ಲ ಚಪಾತಿಲಿ ನಾವು ಸೊಪ್ಪು ಹಾಕಿದ್ದೀವ ಅಥವಾ ಕ್ಯಾರೆಟ್ ಹಾಕಿದ್ದೀವ, ಬೀಟ್ರೋಟ್ ಹಾಕಿದ್ದೀವ ಅಂತ. ಈ ರೀತಿ ಒಂದು ಸಲ ಟ್ರೈ ಮಾಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾವುದೇ ರೀತಿ ಟೇಸ್ಟ್ ಡಿಫ್ರೆನ್ಸ್ ಅಂತ ಏನು ಅನಿಸಲ್ಲ, ನಾರ್ಮಲ್ ಚಪಾತಿ ಟೇಸ್ಟೇ ಇರುತ್ತೆ. ಈಸಿಯಾಗಿ ಮಾಡ್ಕೋಬೋದು ನಾವು. ನಮ್ಮ ಮನೆಯವ್ರ ಆರೋಗ್ಯನ ನಮ್ಮ ಕೈಯಲ್ಲೇ ಇರುತ್ತಲ್ವ, ನಾವೇ ಕಾಪಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ಈ ರೀತಿ ಯಾವುದಾದ್ರೂ ಹೆಲ್ದಿ ವರ್ಷನ್ನ ನಾವು ಯೂಸ್ ಮಾಡಿಕೊಂಡು ಅಡುಗೆನ ಮಾಡ್ಕೋಬೋದು. ಈಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾನು ಫಸ್ಟೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಲ್ಲ, ಯಾಕಂದರೆ ಸೊಪ್ಪು ಹಾಕಿರ್ತೀವಲ್ವ, ಆ ಸೊಪ್ಪನ್ನೇ ಡ್ರೈ ಮಿಕ್ಸ್ ಮಾಡ್ಕೋತೀನಿ ಫಸ್ಟ್ ನಾನು. ಫಸ್ಟೇ ನೀರು ಹಾಕ್ಕೊಂಡು ಕಲಿಸ್ಕೊಂಬಿಟ್ರೆ ಸೊಪ್ಪು ಮತ್ತು ನೀರು ಎಲ್ಲ ಹೊಂದ್ಕೊಂಡು ತಿನ್ನಾಗಿಬಿಡುತ್ತೆ ಹಿಟ್ಟು. ನಮಗೆ ಸ್ವಲ್ಪ ತಿಕ್ಕು ಬೇಕಾಗಿತ್ತು ಹಿಟ್ಟು, ಹಾಗಾಗಿ ನಾನು ಮೊದಲೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಲ್ಲ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಕಲಿಸ್ಕೊಂಡಿದ್ದಾದಮೇಲೆ ಒಂದು ಬೌಲ್ನ ಈ ರೀತಿ ಹಾಕಿ ನಾನು ಸ್ವಲ್ಪ ನೆನೆಯೋದಕ್ಕೆ ಬಿಡ್ತೀನಿ ಹಿಟ್ಟನ್ನು. ಅದಾದಮೇಲೆ ಈಗ ಸೈಡಲ್ಲಿ ಬನ್ನಿ ಒಗ್ಗರಣೆನ ಹಾಕ್ಕೊಳ್ಳೋಣ ಪಲ್ಯಕ್ಕೆ ನಾವು. ಈಗ ಸ್ವಲ್ಪ ಒಂದು 2-3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನೂ ಕೂಡ ಹಾಕೋತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಎಲ್ಲ ಚಿಟಪಟ ಅನ್ನಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಣ ಮೆಣ್ಸಿಕಾಯಿನ ಹಾಕೋತಾ ಇದ್ದೀನಿ. ನಾನು ಇಲ್ಲಿ ಒಂದೇ ಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಒಣ ಮೆಣ್ಸಿಕಾಯಿ, ಯಾಕಂದರೆ ಹಸೆ ಖಾರ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಈಗ ಈರುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಬೇಸಿಕ್ ಒಗ್ಗರಣೆ, ಇದಕ್ಕೇನು ಜಾಸ್ತಿ ಒಗ್ಗರಣೆ ಬೇಕಾಗಲ್ಲ, ಯಾಕಂದರೆ ನಾವು ಮಸಾಲದಲ್ಲೇ ಎಲ್ಲ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ವ, ಹಾಗಾಗಿ. ಈಗ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಹೀರೆಕಾಯಿನ, ಅದನ್ನು ಹಾಕೋತಾ ಇದ್ದೀನಿ. ಈ ಸ್ಟೇಜಲ್ಲಿ ಕೂಡ ಹೀರೆಕಾಯಿನ ಫ್ರೈ ಮಾಡ್ಕೋಬೋದು, ಬಟ್ ಫಸ್ಟೇ ಹೀರೆಕಾಯಿನ ಫ್ರೈ ಮಾಡಿ ಇಟ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಗೊಜ್ಜು. ಹಾಗಾಗಿ ನಾನು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ದೆ. ಈ ರೀತಿ ಮತ್ತೆ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ ಒಗ್ಗರಣೆ ಹಾಕ್ಕೊಂಡಾದಮೇಲೆ. ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ವ ಗೊಜ್ಜು, ಅದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಒಂದು ಸಾರಿ ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಮಸಾಲೆನ ಎಷ್ಟೇ ಚೆನ್ನಾಗಿ ಹುರಿದಿದ್ರೂ ಕೂಡ ಒಗ್ಗರಣೆಗೆ ಹಾಕುವಾಗ ನೀಟಾಗಿ ಫ್ರೈ ಆಗಬೇಕು ಮಸಾಲೆ, ಇಲ್ಲ ಅಂದರೆ ಹಸಿ ಹಸಿ ವಾಸನೆ ಎಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಒಗ್ಗರಣೆಗೆ ಮಸಾಲೆ ಹಾಕ್ಕೊಂಡ್ಮೇಲೂ ಕೂಡ ಎಣ್ಣೆ ತೇಲ್ ಬರೋವರೆಗೂ ನಾವು ನೀಟಾಗಿ ಮಸಾಲೆನೇ ಫ್ರೈ ಮಾಡ್ಕೋಬೇಕಾಗತ್ತೆ ಈ ಹಂತದಲ್ಲಿ. ಈಗ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಎಲ್ಲ ತೇಲ್ ಬಿಟ್ಕೊಂಡು ಬಂದಾದಮೇಲೆ ನಾನು ಜಾರನ್ನ ತೊಳ್ಕೊಂಡು ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಇವಾಗಲೇ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು ನಾವು, ಯಾಕಂದರೆ ಮಸಾಲೆಗೆಲ್ಲ ನಾವು ಉಪ್ಪನ್ನು ಹಾಕ್ಕೊಂಡು ಹುರ್ಕೊಂಡಿರಲ್ಲ ನೋಡಿ. ಹಾಗಾಗಿ ಈ ಗೊಜ್ಜಿಗೆನೆ ನಾವು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡಾದಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಕುದಿಯೋದಕ್ಕೆ ಬಿಡಬೇಕು. ಮಸಾಲೆ ಮತ್ತು ಹೀರೆಕಾಯಿ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು, ಅಲ್ಲಿವರೆಗೂ ಕುದಿಯೋಕೆ ಬಿಡಬೇಕು ಇದನ್ನು. ಈಗ 10 ನಿಮಿಷ ಆದಮೇಲೆ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನಾನು. ಒಂದು ಸಾರಿ ಮಿಕ್ಸ್ ಮಾಡಿ ನೋಡ್ತಾ ಇದ್ದೀನಿ ಯಾವ ರೀತಿ ಬೆಂದಿದೆ ಅಂತ ಹೇಳಿ. ಇನ್ನು ಹೀರೆಕಾಯಿ ಏನು ಅಷ್ಟೊಂದು ಬೆಂದಿದ್ದಿಲ್ಲ, ಹಾಗಾಗಿ ಮತ್ತೆ ಒಂದು ಸಾರಿ ಮಿಕ್ಸ್ ಮಾಡಿ ಕ್ಯಾಪ್ನ ಕ್ಲೋಸ್ ಮಾಡಿ ಅಗೇನ್ ಕಂಟಿನ್ಯೂ ಆಗೋಕ್ಕೆ ಬಿಡ್ತೀನಿ ನಾನು ಅದನ್ನು. ಈ ರೀತಿ ಮಿಡಿಲ್ ಮಿಡಿಲ್ಲು ಚೆಕ್ ಮಾಡ್ಕೋತಾ ಇರಬೇಕು, ಇಲ್ಲ ಅಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಗ್ರೇವಿ. ಹಾಗಾಗಿ ಮಿಡಿಲ್ ಮಿಡಿಲ್ ಚೆಕ್ ಮಾಡ್ಕೋತಾ ಇದ್ದೀನಿ ನಾನು. ಅದಾದಮೇಲೆ ಈಗ ಫೈನಲ್ಲಾಗಿ ಒಂದು ಸಾರಿ ಚೆಕ್ ಮಾಡ್ಕೋತಾ ಇದ್ದೀನಿ ನಾನು. ಹೀರೆಕಾಯಿ ಮತ್ತು ಗೊಜ್ಜಿನ ಕನ್ಸಿಸ್ಟೆನ್ಸಿ ಎಲ್ಲ ತಿಕ್ಕಾಗಿತ್ತು, ಹಾಗೆ ಹೀರೆಕಾಯಿ ಕೂಡ ಚೆನ್ನಾಗಿ ಸಾಫ್ಟಾಗಿ ಬೆಂದಿದ್ವು. ಈಗ ಇದನ್ನು ಕ್ಲೋಸ್ ಮಾಡಿ ಮತ್ತೆ ಆಫ್ ಮಾಡ್ತಾ ಇದ್ದೀನಿ ಗ್ಯಾಸ್ನ ನಾನು. ಈಗ ಗ್ರೇವಿ ಎಲ್ಲ ಮಾಡಿದ್ದಾದಮೇಲೆ ಚಪಾತಿನೂ ಕೂಡ ಮಾಡ್ಕೊಳ್ಳೋದಕ್ಕೆ ಹಂಚಿನ ಕಾಯೋಕೆ ಇಡ್ತಾ ಇದ್ದೀನಿ. ಅದಾದಮೇಲೆ ಚಪಾತಿ ಹಿಟ್ಟನ್ನು ಕೂಡ ಕಲಸಿ ಇಟ್ಟಿದ್ವಲ್ವ, ಅದು ಕೂಡ ಸಾಫ್ಟಾಗಿ ನೆಂದು ಚೆನ್ನಾಗಿ ನೆಂದಿತ್ತು. ಈಗ ಇನ್ನೊಂದು ಸಾರಿ ನಾದ್ಕೋತಾ ಇದ್ದೀನಿ ನಾನು. ನಾವೆಷ್ಟು ಚೆನ್ನಾಗಿ ಚಪಾತಿ ಹಿಟ್ಟನ್ನ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಹಾಗೆ ಸಾಫ್ಟಾಗಿ ಚಪಾತಿ ಬರ್ತವೆ. ಹಾಗಾಗಿ ನಾನು ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ ನೋಡಿ. ನನಗೆ ಕೌಂಟ್ರ್ ಟಾಪ್ ಮೇಲೆ ಮಾಡೋಕ್ಕೆ ಕನ್ವೀನಿಯೆಂಟು, ನನಗೆ ಮಣೆ ಇಟ್ಕೊಂಡು ಮಾಡೋಕ್ಕೆಲ್ಲ ಕನ್ವೀನಿಯೆಂಟ್ ಆಗಲ್ಲ. ಹಾಗಾಗಿ ನಾನು ಕೌಂಟ್ರ್ ಟಾಪ್ ಮೇಲೆ ಉದ್ಕೋತೀನಿ. ಈಗ ಒಂದೊಂದೇ ಉಂಡೆನ ಮಾಡಿ ಇಟ್ಕೋತಾ ಇದ್ದೀನಿ ನಾನು ಚಪಾತಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ತುಂಬಾ ಸಾಫ್ಟಾಗಿ ಹಾಗೆ ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಯಾವುದೇ ಸೊಪ್ಪು ಅಥವಾ ತರಕಾರಿ ಹಾಕ್ಕೊಂಡು ಚಪಾತಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿ ಕಿತ್ತೋಗುತ್ತೆ ಅನ್ನೋ ಭಯ ಇರಲ್ಲ. ಹಾಗೆ ನ್ಯೂಟ್ರಿಯಸ್ ಆಗಿ ಕೂಡ ಇರುತ್ತೆ. ತುಂಬಾ ಸಿಂಪಲ್ಲಾಗಿ ಹಾಗೆ ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬೋದು. ಒಂದ್ಸರಿ ನೀವು ಕೂಡ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ಬರುತ್ತೆ, ಎಲ್ಲೂ ಕಿತ್ತೋಗಲ್ಲ. ನೋಡ್ತಾ ಇರ್ಬೋದು, ನಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಕೂಡ ಲಟ್ಟಿಸ್ಕೋಬೋದು ನಾವು. ಅದಾದಮೇಲೆ ಈ ಕಡೆ ಹಂಚು ಕೂಡ ಕಾದಿತ್ತು. ಈಗ ಚಪಾತಿನೂ ಕೂಡ ಬೇಯಿಸ್ಕೊತಾ ಇದ್ದೀನಿ ನೋಡಿ ನಾನು. ಚಪಾತಿನ ಹಂಚ್ ಮೇಲೆ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆಯೇ ಇರಲ್ಲ, ಹಾಗೆ ಎಣ್ಣೆ ಹಾಕ್ಲಿಲ್ಲದ್ರೂ ಚೆನ್ನಾಗಿರಲ್ಲ. ಹಾಗಾಗಿ ಒಂದು ಅರ್ಧ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಈ ಕಡೆ ಬೇಯೋ ಅಷ್ಟರಲ್ಲಿ ಇನ್ನೊಂದು ಕಡೆ ಚಪಾತಿನೂ ಕೂಡ ಲಟ್ಟಿಸ್ಕೊತೀನಿ ನಾನು. ಈಗ ನೋಡ್ಬೋದು, ಹಂಚ್ ಮೇಲಿರೋ ಚಪಾತಿನೂ ಕೂಡ ಮಗ್ಚಾಕಿದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಸೇಮ್ ಚಪಾತಿ ಥರನೇ ಇರುತ್ತೆ, ಏನು ಸೊಪ್ಪು ಹಾಕಿರ್ತೀವಿ ಅನ್ನೋದಷ್ಟೇ ಡಿಫ್ರೆನ್ಸ್, ಬಿಟ್ಟರೆ ಸೇಮ್ ಚಪಾತಿ ಹೇಗೆ ಮಾಡ್ತೀವೋ ಹಾಗೆ ಮಾಡ್ಕೊಳ್ಳೋದಷ್ಟೇ. ಈಗ ಎರಡನೇ ಚಪಾತಿ ಕೂಡ ರೆಡಿ ಆಯಿತು. ಅದನ್ನು ಕೂಡ ಸೇಮ್ ಪ್ರೊಸೀಜರಲ್ಲೇ ಬೇಯಿಸ್ಕೊತಾ ಇದ್ದೀನಿ ನಾನು. ಹಂಚ್ ಮೇಲೆ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಬೇಯಿಸ್ಕೊತೀನಿ ಎರಡು ಸೈಡು ನಾನು. ಈಗ ನೋಡಿ ಚಪಾತಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು, ಎಷ್ಟು ನೀಟಾಗಿ ಬಂದಿದೆ, ಹಾಗೆ ಎಷ್ಟು ಕಲರ್ಫುಲ್ಲಾಗಿದೆ ಗ್ರೀನ್ ಕಲರ್ ಸೊಪ್ಪು ಹಾಕಿರೋದ್ರಿಂದ, ಹಾಗೆ ಸಾಫ್ಟ್ ಕೂಡ ಇದೆ. ಈಗ ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾನು ಒಂದು ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ ನಾನು ನಿಮ್ಮ ಜೊತೆ. ನೋಡಿ, ಸಿಂಪಲ್ಲಾಗಿ ಬ್ಲೌಸ್ ಪೀಸ್ನೆಲ್ಲ ಕೊಡ್ತಾರಲ್ವ, ಅದೇ ಬ್ಲೌಸಿಂದ ಸಿಂಪಲಾಗಿ ಈ ಥರ ಬ್ಲೌಸ್ನ ಹೊಲ್ಕೊಂಡಿದ್ದೆ ನಾನು. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಬ್ಲೌಸ್ ಹೊಲಿಯೋದಕ್ಕೆ ನಾನು. ಅಷ್ಟಾಗಿನ್ನೂ ನೀಟ್ ಫಿನಿಶ್ ಬರಲ್ಲ, ಬಟ್ ಬೆಟರ್ ಹೊಲಿತೀನಿ ಸ್ವಲ್ಪ ಸ್ವಲ್ಪನೇ. ಇವಾಗ ರೀಸೆಂಟಾಗಿ ಕಲಿತಾ ಇದ್ದೀನಿ ನಾನು ಕೂಡ ಬ್ಲೌಸ್ ಹೊಲಿಯೋದನ್ನು. ಕ್ಲಾಸಿಗೆ ಕೂಡ ಹೋಗ್ತಿದ್ದೀನಿ ನಾನು, ಹಾಗಾಗಿ ಈ ರೇಂಜಿಗೆ ಹೊಲಿತೀನಿ ಅಷ್ಟೇ. ನನಗಿನ್ನೂ ಯಾವುದೇ ರೀತಿ ಡಿಸೈನ್ ಇಟ್ಟು ಎಲ್ಲ ಬ್ಲೌಸ್ನ ಹೊಲಿಯೋಕ್ಕೆ ಬರಲ್ಲ. ನೆಕ್ ಡಿಸೈನ್ ಆಗಿರ್ಬೋದು, ಹಾಗೆ ಫ್ರಂಟ್ ಡಿಸೈನ್ ಆಗಿರ್ಬೋದು. ಬಟ್ ನಾರ್ಮಲ್ ಬ್ಲೌಸ್ನ ಸಿಂಪಲ್ ಡಿಸೈನ್ ಮಾಡಿಕೊಂಡು ಈ ರೀತಿ ಸಿಂಪಲ್ಲಾಗಿ ಸ್ಟಿಚ್ ಮಾಡ್ಕೋತೀನಿ ನಾನು ಅಷ್ಟೇ.
ಅದಾದಮೇಲೆ ನನ್ನ ಹತ್ರ ಈ ಥರ ಮಿಷನ್ ಕೂಡ ಇದೆ. ಇದು ನಮ್ಮೂರಲ್ಲೇ ತೊಗೊಂಡಿದ್ದು, ರಾಕಿ ಕಂಪ್ನಿ ಮಿಷನ್ನು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಜಿಗ್ ಜಗ್ ಮಾಡ್ಕೋಬೋದು, ಹಾಗೆ ಫಾಲ್ ಕೂಡ ಹಾಕ್ಕೋಬೋದು, ನಾರ್ಮಲ್ ಸ್ಟಿಚಿಂಗ್ ಮಿಷಿನ್ ಥರನೂ ಯೂಸ್ ಮಾಡ್ಕೋಬೋದು. ನಾನು ಮೋಟ್ರನ್ನ ಫಿಕ್ಸ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ನೋಡಿ ಬ್ರಷ್ನ ತೋರಿಸ್ತಾ ಇದ್ದೀನಿ ನಾನು. ಇದು wooden brush. ಮೊನ್ನೆ ನನ್ನ ಹಸ್ಬೆಂಡು ಸ್ವಲ್ಪ ಮೀಟಿಂಗ್ ಇದೆ ಅಂತ ಹೇಳಿ ಸಿರುಗುಪ್ಪಕ್ಕೆ ಹೋಗಿದ್ದರು, ಅಲ್ಲಿ ಇದ್ವಂತೆ ಈ ಥರ ಬ್ರಷ್ಷು. ತುಂಬಾ ಚೆನ್ನಾಗಿದ್ದಾವೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ತುಂಬಾ ಸಾಫ್ಟ್ ಇದ್ದಾವೆ ಇವು, ಚಿಕ್ಕ ಮಕ್ಕಳಿಗೆಲ್ಲ ಈಸಿಯಾಗಿ ಬ್ರಷ್ ಮಾಡಿಸ್ಬೋದು ನೋಡಿ, ತುಂಬಾ ಚೆನ್ನಾಗಿದ್ದಾವೆ. ಎಷ್ಟು ಕ್ಯೂಟಾಗಿ ನೀಟಾಗಿ ಫಿನಿಶಿಂಗ್ ಇದೆ ಅಂತ ಹೇಳಿ ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಎರಡು ತೊಗೊಂಬಂದಿದ್ರು ನೋಡೋಣ ಅಂತ ಹೇಳಿ, ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಒಂದು ಬ್ರಷ್ ಮೇಲೆ my lovely king ಅಂತ ಬರೆದಿದೆ, ಇನ್ನೊಂದು ಬ್ರಷ್ ಮೇಲೆ my lovely queen ಅಂತ ಬರೆದಿದೆ. ನಾನಂತೂ ಇದೇ ಫಸ್ಟ್ ಟೈಮು ಈ ಥರ ವುಡನ್ ಬ್ರಷ್ನ ನೋಡಿದ್ದು, ನಾನು ನೋಡೇ ಇರಲಿಲ್ಲ. ನೀವ್ಯಾರಾದರೂ ನೋಡಿದರೆ ಹಾಗೆ ನೀವ್ಯಾರಾದರೂ ಯೂಸ್ ಮಾಡ್ತಿದ್ರೆ ನನಗೆ ಕಮೆಂಟ್ಸಲ್ಲಿ ಹೇಳಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ ನಾನು. ಹಾಗೆ ಇದಾಗಿತ್ತು ಇವತ್ತಿನ vlog. Till then take care, bye, see you soon.